ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ, ManeMaddhu ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಹಲ್ಲು ನೋವು ಬಂದುಬಿಟ್ರೆ ನಮಗೆ ಎಷ್ಟೊಂದು ಪ್ರಾಬ್ಲಮ್ ಆಗುತ್ತೆ ಅಲ್ವಾ? ಹಲ್ಲು ನೋವು ನಮಗೆ ಅಷ್ಟೊಂದು ತಡ್ಕೊಳ್ಳೋಕ್ಕೆ ಆಗಲ್ಲ ಅಂತ ಅನ್ನೋದಕ್ಕೆ ರೀಸನ್ ಅಂತ ಹೇಳಿದರೆ, ನಮ್ಮ ಹಲ್ಲುಗಳ ಹತ್ತಿರ ಅಥವಾ ಹಲ್ಲಲ್ಲಿ ಇರುವಂತಹ ನರಗಳೇನಿದೆ ಅಲ್ಲ, ಹಲ್ಲಿನ ಬುಡದಲ್ಲಿರುವಂತಹ ನರಗಳು ತುಂಬ ಸೂಕ್ಷ್ಮವಾದ ನರಗಳು. ಸೊ ಅದಕ್ಕೆ ನೋವು ಆದಾಗ ನಮಗೆ ತಡ್ಕೊಳ್ಳೋಕೆ ಆಗೋದಿಲ್ಲ. ಇವತ್ತಿನ ವಿಡಿಯೋದಲ್ಲಿ ನಾನು ಹಲ್ಲು ನೋವಿಗೆ ಬೆಸ್ಟ್ ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಸಿಂಪಲ್ ಆಗಿರುವಂತಹ ಮನೆಮದ್ದು ಯಾವುದು ಅಂತ ನೋಡ್ಬೇಕಂತ ಹೇಳಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾರ್ಮಲಿ ಹಲ್ಲು ನೋವು ಬರೋದಕ್ಕೆ ಮೇಯ್ನ್ ರೀಸನ್ ಅಂತ ಹೇಳಿದರೆ ಹಲ್ಲು ನಾವು ಕ್ಲೀನಾಗಿ ಇಟ್ಕೊಳ್ದೇ ಇರೋದು, ಅಥವಾ ಹಲ್ಲುಗಳಲ್ಲಿ ಏನಾದರೂ ಕೊಳೆ ಎಲ್ಲ ಕೂತ್ಕೊಂಡಿರೋದು, ಕರೆಕ್ಟಾಗಿ ಬ್ರಷ್ ಮಾಡಿಲ್ಲ ಆದರೆ ಊಟ ಆದಮೇಲೆ ಬಾಯಿ ಮುಕ್ಕಳಿಸಲ್ಲ. ಸೊ ಈ ಥರ ಎಲ್ಲ ಆದಾಗ ಹಲ್ಲುಗಳಿಗೆ ಪ್ರಾಬ್ಲಮ್ ಆಗುತ್ತೆ, ಅದರಿಂದ ಕೂಡ ಹಲ್ಲು ನೋವು ಬರುತ್ತೆ. ಹಾಗೇನೆ ಏನಾದರೂ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಎಲ್ಲ ಆದಾಗ ಕೂಡ, ಸೊ ಆಹಾರ ಪದಾರ್ಥಗಳು ಅಥವಾ ನಾವೇನಾದರೂ ತಿಂದಿದ್ದು ಹಾಗೆ ಸಿಕ್ಕಾಕೊಂಡಿದ್ರೆ ಎಲ್ಲ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗೋದು ತುಂಬಾ ಬೇಗ. ಸೊ ಇದರಿಂದ ಕೂಡ ನಮಗೆ ಹಲ್ಲು ನೋವು, ವಸಡು ನೋವು ಎಲ್ಲ ಕೂಡ ಸ್ಟಾರ್ಟ್ ಆಗುತ್ತೆ. ಸೊ ಕೆಲವೊಬ್ಬರಿಗೆ ಹಲ್ಲು ಹತ್ರ, ವಸಡು ಹತ್ರ ತುಂಬ ಊದ್ಕೊಂಡಿರುತ್ತೆ, ಪೇಯ್ನ್ ಇರುತ್ತೆ, ಹಾಗೆಯೇ ಕೆನ್ನೆ ಹತ್ರ ಕೂಡ ತುಂಬಾ ಊದ್ಕೊಂಡಿರುತ್ತೆ. ಇನ್ನು ಕೆಲವರಿಗೆ ಹಲ್ಲು ನೋವು ತುಂಬ ಜಾಸ್ತಿ ಆಗಿಬಿಟ್ರೆ ಜ್ವರ ಬರಬಹುದು, ಅದರಿಂದಾಗಿ ತಲೆನೋವು ಕೂಡ ಸ್ಟಾರ್ಟ್ ಆಗಬಹುದು. ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ಹಲ್ಲು ನೋವು ಇದ್ದಾಗ ಎಸ್ಪೆಷಲಿ ಹುಳುಕು ಹಲ್ಲೆಲ್ಲ ಇದ್ದಾಗ ಬಾಯಿ ವಾಸನೆ ಎಲ್ಲ ಕೂಡ ಬರಬಹುದು. ಹಲ್ಲಿನ ನೋವಿಂದ ಈ ತರ ಎಲ್ಲ ಆಗ್ತಾ ಇದ್ರೆ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಒಂದು ಬೆಸ್ಟ್ ಮೆಡಿಸಿನ್ ಇವಾಗ ನಾನು ಹೇಳ್ತಾ ಇದ್ದೀನಿ. ಬನ್ನಿ ಈಗ ಆ ಮನೆ ಮದ್ದನ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹಲ್ಲು ನೋವು ಹಾಗೆ ಒಸಡಿನ ಊತ, ಒಸಡಲ್ಲಿ ರಕ್ತ ಎಲ್ಲ ಬರ್ತಾ ಇದ್ರೆ ಈ ಮನೆಮದ್ದು ತುಂಬ ಬೆಸ್ಟ್ ಅಂತ ಹೇಳ್ಬೋದು. ತುಂಬ ಸಿಂಪಲ್ ಆಗಿರುವಂತಹ ಇಂಗ್ರೀಡಿಯೆಂಟ್ಸ್. ಒಂದು ಸಣ್ಣ ಬೆಳ್ಳುಳ್ಳಿ ಎಸಲು ತಗೊಂಡಿದ್ದೀನಿ, ಒಂದೇ ಒಂದು ಸಾಕಾಗುತ್ತೆ. ಹಾಗೆಯೇ ಒಂದು ಲವಂಗ, ಒಂದು ನಾಲ್ಕು ಕಾಳು ಕಲ್ಲುಪ್ಪು, ಜಾಸ್ತಿ ಬೇಕಾಗಲ್ಲ, ಎಲ್ಲವೂ ಕೂಡ ಸ್ವಲ್ಪ ಸಾಕು. ಇದು ಮೂರನ್ನು ಜೊತೆಗೆ ಜಜ್ಕೊಳ್ಬೇಕು. ಇದನ್ನ ಚೆನ್ನಾಗಿ ಜಜ್ಕೊಂಡಾಗ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗುತ್ತೆ ಅಲ್ಲ, ಅಷ್ಟಾದರೆ ಸಾಕು. ಇದನ್ನು ಎಲ್ಲಿ ನೋವು ಇರುತ್ತಲ್ಲ ಆ ಹಲ್ಲು ಹತ್ರ ಇಟ್ಕೊಳ್ಬೋದು. ಈಗ ಹುಳುಕು ಹಲ್ಲಿದ್ರೆ ಅಲ್ಲಿ ಇಟ್ಕೊಳ್ಬಹುದು, ಅಥವಾ ಎಲ್ಲಿ ಒಸಡಿನ ಊತ ಎಲ್ಲ ಇದ್ದರೆ ಅಲ್ಲಿ ಕೂಡ. ಇದಕ್ಕೆ ಬೇಕಂದರೆ ನೀವು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಪೇಸ್ಟ್ ಥರ ಮಾಡಿಕೊಂಡು ಕೂಡ ಹಚ್ಕೊಳ್ಬಹುದು. ನಿಮಗಿದು ಮೂರು ಮಿಕ್ಸ್ ಮಾಡೋಕ್ಕೆ ಟೈಮ್ ಇಲ್ಲ ಅನ್ನುವಷ್ಟು ಹೊತ್ತಿದ್ರೆ ಬರೀ ಒಂದು ಬೆಳ್ಳುಳ್ಳಿನಾದರೂ ಹಾಕ್ಕೊಳ್ಬೋದು, ಅಥವಾ ಒಂದು ಲವಂಗ ಕೂಡ ಬೆಸ್ಟ್. ಇಲ್ಲ ಆದರೆ ಒಂದು ಉಪ್ಪು, ಕಲ್ಲುಪ್ಪನ್ನು ಕೂಡ ಬಾಯಿಗೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಇಟ್ಕೊಳ್ಬಹುದು. ಈ ಮನೆಮದ್ದು ತುಂಬ ಇಫೆಕ್ಟಿವ್ ಆ್ಯಕ್ಚುಲಿ. ಹಲ್ಲು ನೋವು, ಒಸಡಿನ ಊತ ಹಾಗೆ ಒಸಡಲ್ಲಿ ರಕ್ತ ಎಲ್ಲ ಬರ್ತಾ ಇದ್ರೆ.
ಹಲ್ಲು ನೋವಿಗೆ ಇಲ್ಲಿ ಹೇಳಿರುವಂತಹ ಸಿಂಪಲ್ ManeMaddhu ಇಷ್ಟ ಆಗಿದ್ದರೆ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.